ಕಾರವಾರ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಆಯೋಜಿಸಲಾಗಿದ್ದ ಲೆದರ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಉಳ್ಗಾದ ಮಹಾಸತಿ ಮಹಾವಿದ್ಯಾಲಯ ತಂಡ ಸರ್ಕಾರಿ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯ ತಂಡವನ್ನು ಸೋಲಿಸುವ ಮೂಲಕ ಟ್ರೋಫಿ ತನ್ನದಾಗಿಸಿಕೊಂಡಿತು.
और अच्छी गेंद, काफी अच्छी गेंद। इस बार इस गेंद को खेला गेंद जा रही डीप लॉन्ग और जगह फील्डर देना।
ಕಳೆದ ಏಳು ವರ್ಷಗಳ ನಂತರ ಕಾರವಾರ ಸ್ಪೋರ್ಟ್ಸ್ ಕ್ಲಬ್ನವರು ನಗರದ ಶ್ರೀ ಮಾಲಾದೇವಿ ಮೈದಾನದಲ್ಲಿ ಆಯೋಜಿಸಿರುವ ಇಂಟರ್ ಕಾಲೇಜ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಕಾರವಾರ ತಾಲೂಕಿನ ಎಂಟು ಕಾಲೇಜಿನ ತಂಡಗಳು ಭಾಗವಹಿಸಿದ್ದವು. ಅವುಗಳ ಪೈಕಿ ಮಹಾಸತಿ ಮಹಾವಿದ್ಯಾಲಯ ಉಳಗಾ ಮತ್ತು ಕಾರವಾರ ನಗರದ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯ ತಂಡಗಳ ನಡುವೆ ಅಂತಿಮ ಪಂದ್ಯ ನಡೆಯಿತು. ಮೊದಲು ಬ್ಯಾಟಿಂಗ್ ಆಯ್ದುಕೊಂಡಿರುವ ಮಹಾಸತಿ ತಂಡ ಇಪ್ಪತ್ತು ಓವರ್ಗಳಲ್ಲಿ ನೂರ ಮೂವತ್ತು ರನ್ಗಳನ್ನು ಗಳಿಸುವ ಮೂಲಕ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯ ತಂಡಕ್ಕೆ ನೂರ ಮೂವತ್ತೊಂದು ರನ್ಗಳ ಟಾರ್ಗೆಟ್ ನೀಡಿದ್ದರು. ಆದರೆ ಮಹಾಸತಿ ತಂಡದ ಬೌಲರ್ಗಳ ದಾಳಿಗೆ ನೂರ ಮೂರು ರನ್ ಗಳಿಸಿ ಎಲ್ಲಾ ವಿಕೆಟ್ ಕಳೆದುಕೊಂಡು ಪರಾಜಯಗೊಂಡಿತು. ಪಂದ್ಯಾವಳಿಯಲ್ಲಿ ನೂರ ಎಪ್ಪತ್ತಾರು ರನ್ ಗಳಿಸಿ ಏಳು ವಿಕೆಟ್ ಪಡೆದುಕೊಂಡಿದ್ದ ಕಲಾ ಮತ್ತು ವಿಜ್ಞಾನ ಕಾಲೇಜ್ ತಂಡದ ರತೀಶ್ ನಾಯ್ಕ್ ಬೆಸ್ಟ್ ಬ್ಯಾಟ್ಮನ್ ಬಹುಮಾನ ಪಡೆದುಕೊಂಡ್ರೆ, ಹನ್ನೊಂದು ವಿಕೆಟ್ ಪಡೆದುಕೊಂಡಿದ್ದ ಕಲಾ ಮತ್ತು ವಿಜ್ಞಾನ ತಂಡದ Sanket Tandel best bowler, best catch of the tournament ವೈದ್ಯಕೀಯ ವಿಜ್ಞಾನ ಸಂಸ್ಥೆ ತಂಡದ ಗಗನ್ ಪಿ, ಅಂತಿಮ ಪಂದ್ಯದಲ್ಲಿ man of the match Mahasati ಕಾಲೇಜಿನ ಸರ್ವೇಶ್ ಬದ್ರಿ ಪಡೆದುಕೊಂಡ್ರು. ಅದೇ ರೀತಿ ಪಂದ್ಯಾವಳಿಯಲ್ಲಿ ಎರಡ್ನೂರ ನಲವತ್ಮೂರು ರನ್ ಗಳಿಸಿ ಐದು ವಿಕೆಟ್ ಪಡೆಯುವ ಮೂಲಕ ಮಹಾಸತಿ ಕಾಲೇಜ್ ತಂಡದ Badal Naik man of the series ಬಹುಮಾನ ತನ್ನದಾಗಿಸಿಕೊಂಡ್ರು. ಪಂದ್ಯಾವಳಿಯಲ್ಲಿ ಸರ್ಕಾರಿ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯ ಕಾರವಾರ, ಮಹಾಸತಿ ಮಹಾವಿದ್ಯಾಲಯ ಉಳ್ಗಾ, ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಕಾರವಾರ, ಸರ್ಕಾರಿ ಎಂಜಿನಿಯರಿಂಗ್ ಕಾಲೇಜ್ ಮಾಜಾಳಿ, ಶಿವಾಜಿ ಕಲಾ ವಾಣಿಜ್ಯ ಮತ್ತು ಬಿಸಿಎ ಕಾಲೇಜ್ ಬಾಡಾ ಕಾರವಾರ, ಸರ್ಕಾರಿ polytechnic Karwar, Saint Joseph P U college Kajubag Karwar ಮತ್ತು ಸರ್ಕಾರಿ ಪಿಯು ಕಾಲೇಜ್ ಕಾರವಾರ ಸೇರಿ ಎಂಟು ತಂಡಗಳು ಭಾಗವಹಿಸಿದ್ದವು. ದೀಪಕ್ ಬಿಣಗೇಕರ್, ಪ್ರಸನ್ನ ಕಾಮತ್ ಪಂದ್ಯಾವಳಿಯಲ್ಲಿ ನಿರ್ಣಾಯಕರಾಗಿದ್ದರು. ಬಹುಮಾನ ವಿತರಣಾ ಕಾರ್ಯಕ್ರಮದಲ್ಲಿ ಕೆನರಾ ಬ್ಯಾಂಕ್ ರೀಜನಲ್ ಮುಖ್ಯಸ್ಥ ನಂದಕಿಶೋರ್, ಉದ್ಯಮಿ ಪಿವಿ ಪ್ರಜೀತ್, ಕಾರವಾರ ಸ್ಪೋರ್ಟ್ಸ್ ಕ್ಲಬ್ನ ಮಿಥುನ್ ರೇವಣ್ಕರ್, ಗೋವಾದ ಜನಸೇವಾ ಸಂಸ್ಥೆಯ ಮುಖ್ಯಸ್ಥ ಜನಾರ್ದನ್ ಭಂಡಾರಿ, ನಗರಸಭಾ ಸದಸ್ಯ ಪ್ರೇಮಾನಂದ್ ಗುನ್ಗಾ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಬಹುಮಾನ ವಿತರಿಸಿದರು. ಸೀಮಾ ನಾಯಕ್ ಮತ್ತು ನಿವೃತ್ತ ಎಸ್ಪಿ ಬಿವಿ ನಾಯಕ್ ಸಗಡಗೇರಿಯವರ ಪುತ್ರಿ ಸುಶಾಂತ್ ಗಾಂವ್ಕರ್ ಪತ್ನಿ ಲೇಖಕಿ ಸ್ಫೂರ್ತಿ ನಾಯಕರ ವಾಯ್ಸ್ ಆಫ್ ವುಮನ್ ಲೀಡರ್ ಕೃತಿಯನ್ನ ಸಗಡಗೇರಿಯ ಸ್ವಾತಂತ್ರ್ಯ ಹೋರಾಟಗಾರ ವೆಂಕಟರಮಣ ನಾಯಕರ ಪತ್ನಿ ವೆಂಕಮ್ಮ ನಾಯಕರು ಸಗಡಗೇರಿಯ ಸ್ವಗೃಹದಲ್ಲಿ ಲೋಕಾರ್ಪಣೆಗೊಳಿಸಿದರು.
ಕಾರ್ಪೊರೇಟ್ ವಲಯದಲ್ಲಿ ತಮ್ಮ ವ್ಯಕ್ತಿತ್ವವನ್ನ ನಿರೂಪಿಸಲು ಬಯಸುವ ಎಲ್ಲಾ ಮಹಿಳೆಯರು ಮತ್ತು ಪುರುಷರಿಗೆ ಈ ಕೃತಿ ದಾರಿದೀಪವಾಗಲಿದ್ದು, L T I Mindtree director Spoorthi Nayak ಕೃತಿಯನ್ನ ರಚಿಸಿದ್ದು, ಅಮೆಜಾನ್ ಸಹಯೋಗದಲ್ಲಿ ಪ್ರಪಂಚದಾದ್ಯಂತ ಲೋಕಾರ್ಪಣೆಗೊಳ್ಳುವ ಸಂದರ್ಭದಲ್ಲಿ ಹಿರಿಯ ಚೇತನ ವೆಂಕಮ್ಮ ನಾಯಕ್ ಕೃತಿ ಬಿಡುಗಡೆಗೊಳಿಸಿ ಆಗಮಿಸಿದ ಸರ್ವರನ್ನ ಆಶೀರ್ವದಿಸಿದರು. ಈ ಸಂದರ್ಭದಲ್ಲಿ ನಿವೃತ್ತ ಪೊಲೀಸ್ ವರಿಷ್ಠಾಧಿಕಾರಿ ಬಿವಿ ನಾಯಕ್ ಮಾತನಾಡಿ, ನನ್ನ ಮಗಳು ಸ್ಫೂರ್ತಿ ಈ ಕೃತಿಯನ್ನ ಬರೆದಿದ್ದು ಅತ್ಯಂತ ಹೆಮ್ಮೆ. ತಾಯಿಯ ಆಶೀರ್ವಾದದ ಜೊತೆಗೆ ಗ್ರಾಮದೇವತೆ ಶ್ರೀ ಶಾಂತಿಕಾ ಪರಮೇಶ್ವರಿಯ ಆಶೀರ್ವಾದ ದೊರೆತಂತಾಗಿದೆ ಎಂದರು. ಪತ್ರಕರ್ತ ಸುಭಾಷ್ ಕಾರೆಬೈಲ್ರನ್ನ ಹಿರಿಯರಾದ ವೆಂಕಮ್ಮ ನಾಯಕರ ವತಿಯಿಂದ ಶಾಲು ಹಾಕಿ ಆಶೀರ್ವದಿಸಲಾಯಿತು. ಲೋಕಾರ್ಪಣೆಗೊಂಡ ಸ್ಫೂರ್ತಿ ನಾಯಕ್ರವರ voice of a woman leader ನಾಡಿನ ಪ್ರತಿಯೊಬ್ಬ ವ್ಯಕ್ತಿಗಳ ಬಾಳಿಗೆ ಬೆಳಕಾಗಲಿ ಎಂದರು. ರಾಘವೇಂದ್ರ ನಾಯಕ್ ಸಗಡಗೇರಿ ಸ್ವಾಗತಿಸಿ ನಿರ್ವಹಿಸಿದರು. ಈ ಸಂದರ್ಭದಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ನಿವೃತ್ತ ವಿಭಾಗೀಯ ಆಯುಕ್ತ ವಿಎನ್ ನಾಯಕ್, ಪ್ರಮುಖರಾದ ದೇವರಾಯ್ ನಾಯಕ್, ಅರವಿಂದ್ ನಾಯಕ್, ಪ್ರವೀರ್ ನಾಯಕ್, ಶಾಂತರಾಮ್ ನಾಯಕ್, ಗೌರೀಶ್ ನಾಯಕ್, ಶಿವರಾಯ್ ನಾಯಕ್, ಪ್ರಕಾಶ್ ನಾಯಕ್, ಪ್ರದೀಪ್ ನಾಯಕ್ ಸೇರಿದಂತೆ ಗ್ರಾಮದ ಇತರರು ಉಪಸ್ಥಿತರಿದ್ದರು.
ಮೂರು ವರ್ಷಗಳಿಂದ ನಾಪತ್ತೆಯಾಗಿದ್ದ ಸಂಸದ ಅನಂತಕುಮಾರ್ ಹೆಗಡೆ ಇದೀಗ ಕೇಂದ್ರ ನಾಯಕರ ಗಮನ ಸೆಳೆದು ಬಿಜೆಪಿ ಟಿಕೆಟ್ ಗಿಟ್ಟಿಸಿಕೊಳ್ಳಲು ಇಂದಿರಾ ಗಾಂಧಿ, ಸಿದ್ದರಾಮಯ್ಯ ಅವರು ಹೆಸರು ಹೇಳಿ ದ್ವೇಷ ಭಾಷಣ ಮಾಡ್ತಿದ್ದಾರೆ ಎಂದು ಕಾಂಗ್ರೆಸ್ ಜಿಲ್ಲಾ ವಕ್ತಾರ ಶಂಭು ಶೆಟ್ಟಿ ಆರೋಪಿಸಿದ್ದಾರೆ.
ರವಿವಾರ ಕಾರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಳೆದ ಕೆಲವು ದಶಕಗಳಿಂದ ಉತ್ತರ ಕನ್ನಡದಲ್ಲಿ ಅನಂತಕುಮಾರ್ ಹೆಗಡೆ ಸಂಸದರಾಗಿದ್ದರೂ ಜಿಲ್ಲೆಗೆ ಅವರ ಕೊಡುಗೆ ಶೂನ್ಯ. ಕಳೆದ ಮೂರು ವರ್ಷದಿಂದ ನಾಪತ್ತೆಯಾಗಿದ್ದ ಸಂಸದರು ಕೊರೋನಾ, ರಾಷ್ಟ್ರೀಯ ಹೆದ್ದಾರಿ ಅವೈಜ್ಞಾನಿಕ ಕಾಮಗಾರಿಯಿಂದ ಸಾವು ನೋವುಗಳು ಸಂಭವಿಸುತ್ತಿದ್ದರೂ ಆಗಮಿಸಿಲ್ಲ. ಸ್ವತಃ ದೇಶದ ಪ್ರಧಾನಿ ನರೇಂದ್ರ ಮೋದಿಯೇ ಜಿಲ್ಲೆಗೆ ಆಗಮಿಸಿದ್ರೂ ಕೂಡ ಅನಂತಕುಮಾರ್ ಹೆಗಡೆ ಮಾತ್ರ ನಾಪತ್ತೆಯಾಗಿದ್ರು. ಆದರೆ ಇದೀಗ ಮೂರು ವರ್ಷಗಳ ಬಳಿಕ ಬಂದ ಅನಂತಕುಮಾರ್ ಹೆಗಡೆ ದಿನಕ್ಕೊಂದು ಹೇಳಿಕೆ ನೀಡ್ತಿದ್ದಾರೆ. ನೆಹರು ಹಾಗೂ ಗಾಂಧಿ ಕುಟುಂಬದ ವಿರುದ್ಧ ದ್ವೇಷಭಾವ ಮಾಡ್ತಿದ್ದಾರೆ. ಇಂದಿರಾ ಗಾಂಧಿ ಹಾಗೂ ಸಿದ್ದರಾಮಯ್ಯ ವಿರುದ್ಧ ಹೋಲಿಕೆಯೇ ಇಲ್ಲದ ಭಾಷಣ ಮಾಡಿ ಏಕವಚನದಲ್ಲಿ ಅಗೌರವ ತೋರಿದ್ದಾರೆ. ಕೋಮುಗಲಭೆ ಸೃಷ್ಟಿ ಮಾಡುವ ಹುನ್ನಾರ ನಡೆಸಿದ್ದಾರೆ. ಈ ಬಗ್ಗೆ ಪೊಲೀಸ್ ಇಲಾಖೆ ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದರು. ಇನ್ನು ಶಾಸಕರಾಗಿದ್ದ ಡಾಕ್ಟರ್ ಚಿತ್ತರಂಜನ್ ಅವರು ಅನಂತಕುಮಾರ್ ಆಪ್ತರಾಗಿದ್ದರು. ಅಲ್ಲದೆ ಅವರ ಕೃಪಕಟಾಕ್ಷದಿಂದಲೇ ಸಂಸದರಾಗಿರುವ ಅನಂತಕುಮಾರ್ ಚಿತ್ತರಂಜನ್ ಅವರ ಹತ್ಯೆಯಾಗಿ ಹಲವು ವರ್ಷಗಳು ಕಳೆದರೂ ಒಮ್ಮೆಯೂ ಹತ್ಯೆ ಆರೋಪಿಗಳ ಬಂಧನದ ಬಗ್ಗೆ ಮಾತನಾಡಿಲ್ಲ. ತಿಮ್ಮಪ್ಪ ನಾಯ್ಕ್ ಹಾಗೂ ಪರೇಶ್ ಮೇಸ್ತಾ ಪ್ರಕರಣ ಕೂಡ ಇದೇ ರೀತಿಯಾಗಿದೆ. ಕೇವಲ ಚುನಾವಣೆ ಪ್ರಚಾರಕ್ಕೋಸ್ಕರ ಈ ರೀತಿ ದ್ವೇಷಭಾವ ಮಾಡುವ ಸಂಸದ ಅನಂತಕುಮಾರ್ ಹೆಗಡೆ ಈ ಹತ್ಯೆಗಳ ಹಿಂದಿರುವ ಆರೋಪಿಗಳ ಪತ್ತೆ ಮಾಡಲು ತಮ್ಮದೇ ಸರ್ಕಾರಕ್ಕೆ ಒತ್ತಡ ಹೇರಲಿ ಎಂದು ಸವಾಲು ಹಾಕಿದ್ರು.
ಗುಂಡಿಗೆ ಗುಂಡಿನ ಬುಲೆಟ್ಗೆ ಎದೆಗೊಟ್ಟು ಮರಣ ಹೊಂದಿದರು. ನಂತರ ಅವರ ಹಿರಿಮಗ ಕೂಡ ಹಿರಿಮಗ ಕೂಡ ಗೋಪಾಷ್ಟಮಿ ದಿವಸ ಮರಣ ಹೊಂದಿದ್ರು ಅಂತ ಹೇಳುವಾಗ ರಾಜೀವ್ ಗಾಂಧಿ ಅಂತ ಹೇಳುವ ಬದಲಿಗೆ ಅವರು ರಾಹುಲ್ ಗಾಂಧಿ ಅಂತ ಹೇಳ್ತಾ ಇದ್ದಾರೆ. ಒಂದು ಕಡೆಯಲ್ಲಿ ನೆಹರು ಕುಟುಂಬದ ಮೇಲೆ, ಇಂದಿರಾ ಗಾಂಧಿ ಕುಟುಂಬದ ಮೇಲೆ ನಮ್ಮ ಸಂಸದರಿಗೆ ಯಾವ ರೀತಿಯ ಒಂದು ವೈರತ್ವ ಇದೆ, ಯಾವ ರೀತಿಯ ಒಂದು ದ್ವೇಷ ಇದೆ ಅಂತ ಇದರಲ್ಲಿ ಎದ್ದು ಕಾಣ್ತೀವಿ. ರಾಜಕೀಯ ವ್ಯಕ್ತಿಗಳು ಭಾಷಣ ಮಾಡುವಾಗ ಹೆಸರು ಹೇಳುವಾಗ ಹೆಸರು ತಪ್ಪುವುದು ಸಹಜ. ಕೂಡಲೇ ಎಚ್ಚೆತ್ತುಕೊಂಡು sorry, it is because of slip of the tongue ಅಂತ ಹೇಳ್ತಾರೆ. ಆದರೆ ಅನಂತ್ ಕುಮಾರಿಗೂ ಕುಮಾರ್ ಹೆಗ್ಡೆ ಅವರಿಗೆ, ಸಂಸದ ಅನಂತ್ ಕುಮಾರ್ ಹೆಗ್ಡೆ ಅವರಿಗೂ ಅಷ್ಟು ಒಂದು ಸೌಜನ್ಯವೂ ಇಲ್ಲ ಅಂತ ನಾವು ಗಮನಿಸ್ತಿದ್ದೇವೆ. ಆ ಒಂದು ಉಳಿದವರು ಅದನ್ನು ಅವರ ಗಮನಕ್ಕೆ ತಂದಾಗ ಅವರ ಪ್ರಕ್ರಿಯೆ ನಿಜಕ್ಕೂ ಅದು ವಿಷಾದಕರವಾದ. ಅದೇ ರೀತಿ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯವರನ್ನು ಏಕಾಏಕಿ ಅದನ್ನು ಕನಿಷ್ಠ ಭಾಷೆಯಿಂದ ಅವರನ್ನು ಇನ್ಸಲ್ಟ್ ಮಾಡ್ತಾ ಇದ್ದಾರೆ. ಆ ಒಂದು ಮಿಮಿಕ್ರಿ ಟೈಪ್ನಲ್ಲಿ ಅವರ ಭಾಷಣ ಹೇಳಿ ಯಾವುದೋ ಯಾವುದೋ ಹೋಲಿಕೆ ಇಲ್ಲದ ಭಾಷಣ ಹೇಳಿಕೆಯನ್ನು ಕೊಟ್ಟು ಅವರು ಕೇವಲ ಆ ಮುಖ್ಯಮಂತ್ರಿ ಪದದಲ್ಲಿ ಇರುವುದಕ್ಕೂ ಅಗೌರವ ಕೊಡುವ ಹಾಗೆ ಅವರು ವರ್ತಿಸುತ್ತಿದ್ದಾರೆ. ಅದೇ ರೀತಿ ಉತ್ತರ ಕನ್ನಡದಲ್ಲಿ ಶಾಂತಿಯ ಹೂದೋಟವಾಗಿರುವ ಈ ಜಿಲ್ಲೆ ಕೆಲವು ದಶಕಗಳಿಂದ ಇಲ್ಲಿ ಕೋಮು ಗಲಭೆಯನ್ನು ಸೃಷ್ಟಿಸಲು ಸಂಸದ ಅನಂತಕುಮಾರ್ ಹುನ್ನಾರ ಮಾಡ್ತಿದ್ದಾರೆ. ಇದರ ಕುರಿತು ಪೊಲೀಸ್ ಇಲಾಖೆ ಎಚ್ಚೆತ್ತು ಯಾವುದೇ ಒಂದು ವ್ಯಕ್ತಿ ಪ್ರಚೋದನಕಾರಿಯಾಗಿ ಭಾಷಣ ಮಾಡುವಾಗ ಅದು ಆ ಎಲ್ಲೆಯನ್ನು ಮೀರಿದರೆ ಕೂಡಲೇ ಈ ಕುರಿತು ಪೊಲೀಸ್ ಇಲಾಖೆ ಈ ಕುರಿತು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ನಾನು ಇಲಾಖೆಯಲ್ಲಿ ಒತ್ತಾಯ ಮಾಡ್ತಿದ್ದೇನೆ.
ಶ್ರೀ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ, ಉತ್ತರ ಕನ್ನಡ ಪ್ರಸ್ತುತಪಡಿಸುವ twenty four carat nine ninety nine gold plated Rama Mandira. ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ ಕೇವಲ ಐದು ಸಾವಿರದ ಒಂಬೈನೂರರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ nine four eight two nine one zero seven four seven, eight one five zero nine double three six seven six, landline zero eight three eight two two six five nine double three, zero eight three eight two two six five triple three.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.